ನಮಸ್ತೆ, ನಾನು ಸಂಖ್ಯಾಶಾಸ್ತ್ರದಲ್ಲಿ 3ನೇ ನಂಬರ್ ಬಗ್ಗೆ ಹೇಳುತ್ತೇನೆ. ನೀವು ಹುಟ್ಟಿದ ಡೇಟ್ ದಿನಾಂಕ 3 ಇರಬಹುದು, 12 ಅಥವಾ 21, 30 ಇದ್ದವರು 3ನೇ ಸಂಖ್ಯೆ ಆಗಿದ್ದೀರಾ. ಅಥವಾ ಹೆಸರಿನಲ್ಲಿ CGLS ಇದು ಇರುವವರು 3ನೇ ನಂಬರ್ ಆಗಿರ್ತೀರಾ. ಅಥವಾ ಮೊಬೈಲ್ ನಂಬರ್ಗಳಲ್ಲಿ 3 3 ಜಾಸ್ತಿ ಇದ್ದರೆ ಈ ಗುಣ ವಿಶೇಷ ಹೊಂದಿರ್ತೀರಾ. ಘನತೆ, ಮರ್ಯಾದೆ, ಖ್ಯಾತಿ, ತ್ಯಾಗ ಬುದ್ಧಿ ಎಲ್ಲವೂ ಇರುತ್ತದೆ. ಧರ್ಮ ಕರ್ಮಗಳಲ್ಲಿ ಆಸಕ್ತಿ, ನೋಡಲು ಸುಂದರವಾಗಿರುತ್ತೀರಾ. ಮಹತ್ವಾಕಾಂಕ್ಷೆ ಉಳ್ಳವರು, ಒಳ್ಳೆಯ ಕೆಲಸವನ್ನು ಸಂಪಾದಿಸುತ್ತೀರಾ. ಅಂದರೆ ಬೇರೆಯವರಿಗೆ ಸಹಾಯ ಮಾಡಿ ತಾವು ಕಳೆದುಕೊಳ್ಳುತ್ತೀರಾ. ಬೇರೆಯವರನ್ನು ನಕ್ಕು ನಗಿಸುತ್ತೀರಾ. ಹಾಸ್ಯಪ್ರಿಯರು. ಕೆಲವರು ಸ್ವಾರ್ಥ ಗುಣ ಹೊಂದಿರುತ್ತಾರೆ. ಲೆಕ್ಕವಿಲ್ಲದಂತೆ ಹಣವನ್ನು ಖರ್ಚು ಮಾಡುತ್ತಾರೆ. ನಿಮಗೆ ಲಕ್, ಅದೃಷ್ಟ ಜೀವನದಲ್ಲಿ ಇರುತ್ತದೆ. ನೀವು ಜೋರಾಗಿ ಮಾತನಾಡುತ್ತೀರಾ. ಒಳ್ಳೊಳ್ಳೆ ಹುದ್ದೆಗಳನ್ನು ನೀವು ಪಡೆಯುತ್ತೀರಾ. ದೇವರು ಧರ್ಮದ ಬಗ್ಗೆ ಆಸಕ್ತಿ ಹೆಚ್ಚು. ಡಾಕ್ಟರ್ ಆಗಬಹುದು, ಲಾಯರ್ ಆಗ್ಬೋದು ಅಥವಾ ಧಾರ್ಮಿಕ ಸಂಸ್ಥೆ ನಡೆಸಬಹುದು. ಬ್ಯಾಂಕ್, ರಾಜಕೀಯ ಅಥವಾ ಆ್ಯಕ್ಟರು, ಕಲೆ, ಸಂಗೀತ ಆಸಕ್ತಿ ಇದೆ ನಿಮಗೆ. ಟೀಚರು ಆಗಬಹುದು, ಆರ್ಮಿಗೂ ಸೇರಬಹುದು, ಆಧ್ಯಾತ್ಮಿಕ ವ್ಯಕ್ತಿಯೂ ಆಗಬಹುದು. ಆರೋಗ್ಯ ಅಂದರೆ ನಿಮಗೆ ಸ್ವಲ್ಪ ಗಂಟಲು ನೋವು, ಹೊಟ್ಟೆ ನೋವು, ಹೃದಯ ಸಂಬಂಧಿ ಕಾಯಿಲೆ, ಚರ್ಮ ರೋಗ ಬರಬಹುದು. ನಿಮಗೆ ಹಣ್ಣುಗಳು ಸ್ವಲ್ಪ ದಾಳಿಂಬೆ, ಸೇಬು ತುಂಬ ಒಳ್ಳೆಯದು. ಬಣ್ಣಗಳಲ್ಲಿ ಕೇಸರಿ, ಹಳದಿ, ತಾವರೆ ಹೂವಿನ ಕಲ್ಲರು, ಪರ್ಪಲ್ಲು ಅಥವಾ ಹಸಿರು, ಈ ಕಲರ್ಗಳ ಬಟ್ಟೆ ಹಾಕಿಕೊಂಡರೆ ತುಂಬ ಒಳ್ಳೆಯದಿರುತ್ತದೆ. ಅದೃಷ್ಟ ದಿನಗಳು ಅಂದರೆ 3, 12, 2, 30, 9, 18. ವರ್ಷಗಳನ್ನು ಆ ವರ್ಷಗಳಲ್ಲೂ ಲಕ್ಕಿನೂ ಇರುತ್ತದೆ. 27, 7, 25, 2, 11, 20, 29 ಈ ವರ್ಷಗಳಲ್ಲಿ ಒಳ್ಳೆಯದು ಇರುತ್ತದೆ. 48, 57, 66, 75. ಗುರುವಾರ, ಮಂಗಳವಾರ, ಶುಕ್ರವಾರ ಒಳ್ಳೆಯ ದಿನಗಳು. ನೀವು ಫ್ರೆಂಡ್ಸ್, ಸ್ನೇಹಿತರನ್ನು ಮಾಡಿಕೊಳ್ಳುವುದಾದರೆ 1ನೇ ತಾರೀಕು ಅಂದರೆ 1, 10 ಇದು ಆ ಥರ ಬರುತ್ತದೆ. 3 ಅಂದ್ರೂ 12, 1 + 2 3 ಬರುತ್ತಲ್ಲ ಆ ರೀತಿ. ಅಥವಾ 30ನೇ ತಾರೀಕು 3 ಆಗುತ್ತದೆ. 5 ಅಂದರೆ 14ನೇ ತಾರೀಕು 1 + 4 5 ಆಗುತ್ತೆ. ಹಾಗೆ 6, 7, 8, 9 ಈ ಡೇಟ್ನಲ್ಲಿ ಹುಟ್ಟಿದವ್ರನ್ನ ಸ್ನೇಹಿತರಾಗಿ ಮಾಡಿಕೊಳ್ಳಿ, ಅವರು ನಿಮಗೆ ಸಹಾಯ ಮಾಡ್ತಾರೆ. ಸ್ವಲ್ಪ ಗುರುಗಳ ಆರಾಧನೆ ಮಾಡಿದರೆ ತುಂಬ ಒಳ್ಳೆಯದಾಗುತ್ತದೆ.